ನಮಸ್ಕಾರ ಸ್ನೇಹಿತರೇ, ಈ ಹಕ್ಕಿಯ ಪರಿಚಯ ಇದೆಯಾ? ಪಿಕಳಾರ ಹಕ್ಕಿ, ಕೆಮ್ಮೀಸೆ ಪಿಕಳಾರ ಹಕ್ಕಿ ಅಂತಲೂ ಕರೀತಾರೆ. Red whiskered BulBul ಅಥವಾ crested BulBul. ನಮ್ಮ ನಿಮ್ಮೆಲ್ಲರ ಮನೆಯ ಅಕ್ಕಪಕ್ಕ ಹಾರಾಡಿಕೊಂಡಿರುವ ಈ ಹಕ್ಕಿ ಈ ರೀತಿ ಗೂಡು ಕಟ್ಟಿ ನೋಡಿ ಮೊಟ್ಟೆಯನ್ನು ಇಡ್ತದೆ. ಅಮ್ಮನಿಗೆ ಕಾವು ಕೊಡುವ ಕೆಲಸ, ಬೆಚ್ಚಗೆ ಕಾವು ಕೊಡ್ತಾ ಇರ್ತದೆ. ಅಪ್ಪನಿಗೆ ಕಾದು ಕೂರುವ ಕೆಲಸ. ಅಂತೂ ಇಂತೂ ಮೊಟ್ಟೆ ಒಡೆದು ಮರಿಗಳೆಲ್ಲ ಹೊರಬಂತು. ಆ ಮರಿಗಳಿಗಾಗಿ ನೋಡಿ ಅಮ್ಮ ಆಹಾರ ತೆಕ್ಕೊಂಡು ಬಂದಿದೆ, ಬರ್ತಾ ಇದೆ. ಮರಿಗಳು ಕಾದು ಕೂತಿವೆ. ಅಮ್ಮ ಹಕ್ಕಿ ಕೆಂಪು ಬಣ್ಣದ ಒಂದು ಗಾಂಧಾರಿ ಮೆಣಸು ತಂದಿದೆ ಮಗುವಿಗೋಸ್ಕರ. ಎಷ್ಟು ವಿಚಿತ್ರ ಅಲ್ವಾ? ನಮಗೆಲ್ಲ ಮೆಣಸು ಬಾಯಿಗೆ ಇಟ್ಟರೆ ಖಾರ ಖಾರ, ಆದರೆ ಈ ಹಕ್ಕಿ ತನ್ನ ಮಗುವಿಗೆ ಮೆಣಸನ್ನೇ ತಿನ್ನಿಸ್ತಾ ಇದೆ ನೋಡಿ. ಮಗು ಎಷ್ಟು ಆಸೆ ಪಟ್ಟು ತಿಂತಾ ಇದೆ, ಎಷ್ಟು ಚಂದ ಅಲ್ವಾ? ಈ ವಿಡಿಯೋ ನಾನು ಮಾಡಿದ್ದಲ್ಲ, ನನ್ನ ಒಬ್ಬರು ಸ್ನೇಹಿತರು ಮಾಡಿದ್ದು. ವಿಡಿಯೋ ಮಾಡಿದರೆ ಅದರ ಫ್ಲ್ಯಾಶ್ ಲೈಟ್ನಿಂದ ಹಕ್ಕಿಗಳಿಗೆ ತೊಂದರೆ ಆಗ್ತದೆ ಅಥವಾ ಮೊಬೈಲ್ ಸಿಗ್ನಲ್ಲಿಂದಾಗಿ ಹಕ್ಕಿಗಳಿಗೆ ತೊಂದರೆ ಆಗ್ತದೆ ಅಂತ ಹೇಳುವ ಐಡಿಯಾ ಇಲ್ಲದೆ ಪಾಪ ಅವರು ವಿಡಿಯೋ ಮಾಡಿದರು. ನಾನು ಆ ವಿಡಿಯೋವನ್ನು ಬಳಸಿಕೊಂಡದ್ದು ಮಾತ್ರ. ಈ ಮಗುವಿಗೆ ರಾತ್ರಿ ವೇಳೆ ಚಳಿ ಆಗ್ತದೆ ಅಂತೇಳಿ ಈ ತನ್ನ ಮರಿಗಳನ್ನೆಲ್ಲ ತನ್ನ ಮಡಿಲೊಳಗೆ ಬೆಚ್ಚಗೆ ಮಲಗಿಸಿಕೊಂಡು ಮಲಗಿರ್ತದೆ ಈ ಹಕ್ಕಿ. ಈ ಸಲ ಅಮ್ಮ ಏನು ಆಹಾರ ತಂದಿದೆ ನೋಡಿ, ಹಸಿರು ಬಣ್ಣದ ಮಿಡತೆ ತಂದಿದೆ ನೋಡಿ, ಕಾಣ್ತದ? ಹಸಿರು ಬಣ್ಣದ ಮಿಡತೆ. ಹೂವಿನ ಮೇಲೆಯೋ ಹಣ್ಣಿನ ಮೇಲೆಯೋ ಕುಳಿತಿರುವ ಈ ಮಿಡತೆಯನ್ನು ಹಕ್ಕಿ ಹಿಡಿದು ತನ್ನ ಮರಿಗಳಿಗಾಗಿ ತಂದು ಅದನ್ನು ತಿನ್ನಿಸ್ತದೆ ನೋಡಿ. ಆ ಮಿಡತೆಯನ್ನು ಮಕ್ಕಳಿಗೆ ತಿನ್ನಿಸುವುದು ಎಷ್ಟು ಚಂದ. ಕೆಲವು ದಿನಗಳ ನಂತರ ನೋಡಿದರೆ ಗೂಡು ಖಾಲಿ, ಮರಿಗಳು ಹಾರುವ ಪ್ರಯತ್ನದಲ್ಲಿ ಗೂಡು ಬಿಟ್ಟು ಹೊರಗೆ ಬಂದಿದ್ದವು.